ಹಾಸನ್ ಬಸ್ ನಿಲ್ದಾಣ. ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡದಾದ ಬಸ್ ನಿಲ್ದಾಣ. ನೋಡ್ಬೋದು ಇಲ್ಲಿ ಬಸ್ಗಳು ಎಷ್ಟು ನಿಂತಾವ ಅಂತ ಹೇಳಿ. ಒಂದೊಂದು ನಿಮಿಷಕ್ಕೆ ಒಂದೊಂದು ಬಸ್ ಬಸ್ ಸ್ಟ್ಯಾಂಡ್ ಒಳಗಡೆ ಎಂಟ್ರಿ ಆಕವು. ಚಿಕ್ಕಮಗಳೂರು ಬೆಂಗಳೂರು ಹೊಸ ಬಸ್ ನಿಲ್ದಾಣ ದಾಸರ ಕೊಪ್ಪಲು, ಹಾಸನ ಮೂಡಿಗೆರೆ ಮಂಗಳೂರು. ಇದು ಧರ್ಮಸ್ಥಳ ಬೆಂಗಳೂರು, ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ಹಾಸನ ಬೆಂಗಳೂರು. ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸು. ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Praveen A G. ನಾನೀಗ ಇದ್ದೀನಿ ಹಾಸನ್ನಲ್ಲಿ. ಹಾಸನ್ನಲ್ಲಿ ಎಲ್ಲಿದ್ದೀನಿ ಅಂತೇಳಿ ನೀವು ಹಿಂದ್ಗಡೆ ಬೋರ್ಡ್ ನೋಡ್ಬೋದು, ಹಾಸನ್ ಬಸ್ ನಿಲ್ದಾಣ. ಇದು ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡದಾದ ಬಸ್ ನಿಲ್ದಾಣ. ನಂಬರ್ ಒನ್ ಸ್ಥಾನದಲ್ಲಿ ಇದೇ ಬರುತ್ತೆ. ಎರಡನೇ ಸ್ಥಾನ ಬೆಂಗಳೂರಿಗಿದೆ. ಈಗ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋಣ, ಯಾವ್ಯಾವ ಬಸ್ ಇದಾವೆ, ಎಲ್ಲಿಂದ ಬಂದಿದ್ದಾವೆ, ಯಾವ್ಯಾವ ರೂಟ್ ಬಸ್ ಈಗ ಸದ್ಯಕ್ಕಿದಾವೆ ಅಂತ ನೋಡೋಣ. ಬರೀ ಹಾಸನ್ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋಣ ಅಂತ. ಈಗ ಎಕ್ಸಾಕ್ಟ್ ಟೈಮ್ ಬಂದ ಮಾರ್ನಿಂಗ್ ಸೆವೆನ್ ತರ್ಟಿ ಆಗೈತ್ರಿ. ಸ ಸೆವೆನ್ ತರ್ಟಿಗೆ ಯಾವ್ಯಾವ ಊರಿಗೆ ಹೋಗುವಂಥ ಬಸ್ಗಳು ನಮಗೆ ಹಾಸನ್ ಬಸ್ ಸ್ಟ್ಯಾಂಡ್ ಒಳಗೆ ಸಿಗ್ತಾವ ಅಂತ ಹೇಳಿ ನೋಡೋಣ ಅಂತ. ಬರೀ ಇದ ನೋಡ್ಬೋದು ನೀವು, ಒಳಗಡೆ ಹೋಗುವಂಥ ಎಂಟ್ರಿ ಇದೆ. ಆ ಕಡೆಯಿಂದ ಬಸ್ಗಳೆಲ್ಲ ಬರ್ತಾವು. ಇಲ್ಲಿ ಗಿಡಗಳದು ಹಚ್ಚಿ ಗಾರ್ಡನ್ ಗಿಡನ್ ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡ್ಯಾರು. ನೋಡ್ಬೋದು ಬಸ್ ಸ್ಟ್ಯಾಂಡ್ ಎಂಟ್ರಿಗೆ ಹಾಕೈತೆ ಅಂತೇಳಿ. ನೋಡ್ಬೋದು ಇಲ್ಲಿ ಬಸ್ಗಳು ಎಷ್ಟು ನಿಂತಾವ ಅಂತೇಳಿ. ಆ, ಇಲ್ಲಿ ಬಸ್ಗಳು ಎಷ್ಟು ಬರ್ತಾವ ಅಂದ್ರ ಒಂದೊಂದು ನಿಮಿಷಕ್ಕೆ ಒಂದೊಂದು ಬಸ್ ಬಸ್ ಸ್ಟ್ಯಾಂಡ್ ಒಳಗಡೆ ಎಂಟ್ರಿ ಆಕಾವು. ನೋಡ್ಬೋದು ಒಂದು ಬಸ್ ಬರತೈತಿ, ಚಿಕ್ಕಮಗಳೂರು ಬೆಂಗಳೂರು ವಾಯಾ ಹಾಸನ್ ಬೇಲೂರು. ಇದ ಸಿಟಿ ಬಸ್ ಬರತೈತ್ರಿ. ಹೊಸ ಬಸ್ ನಿಲ್ದಾಣ ದಾಸರ ಕೊಪ್ಪಲು, ಬೆಂಗಳೂರು ಧರ್ಮಸ್ಥಳ, ಕನ್ನಡದ ತೇರು ಕುಶಾಲನಗರ. ಹೊಸ ಬಸ್ ನಿಲ್ದಾಣ ದಾಸರ ಕೊಪ್ಪಳು. ಮತ್ತೊಂದು ಬಸ್ ಬಂತು, ಇದೇಗ ಒಂದು ಬಂದಿತ್ತು ಮೈಸೂರು ಬಸ್, ಅದು ಆ ಕಡೆ ಹೊಂಟಿದೆಯಲ್ಲ ಅದು. ಮುಂಜಾನೆ ಹಿಡ್ದ ಮಳೆ ಮಾತ್ರ ಬಿಟ್ಟೇ ಇಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಐತಿ. ನೋಡ್ಬೋದು ಚಿಟಿ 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 ಮಳಿ ಒಟ್ಟೆ ಬಿಟ್ಟಿಲ್ಲ. ಈ ಮಳ್ಯಾಗ ಒಂಥರ ವಿಡಿಯೋ ಮಾಡೋದು ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ನೀಡ್ತೈತಿ. ಈಗ ಬಂದೈತೈತಿ ನೋಡ್ರಿ, ಮಡಿಕೇರಿ ಹಾಸನ ತುಮಕೂರು ವಾಯಾ ಕುಶಾಲನಗರ ಅರಕಲಗೂಡು. ಇದು ನೋಡ್ರಿ ಮೈಸೂರ್ಗೆ ಹೋಗೋ ಬಸ್ಸ ಪ್ಲಾಟ್ಫಾರ್ಮ್ ನಿಂತೈತಿ ಈಗ. Mysuru depot bus, Chikkamagaluru Mysuru.
ಇಲ್ಲಿ ಹಾಸನ್ ಬಸ್ ಸ್ಟ್ಯಾಂಡ್ ಒಳಗೆ ಲಗೇಜ್ ಇಡಾಕ ನಿಮ್ಗೆ ಕ್ಲಾಕ್ ರೂಮ್ ಸಿಗ್ತಾವ. ಮತ್ತು ನೀವೇನಾದರೂ ನೈಟ್ ಹಾಲ್ಟ್ ಮಾಡೋರು ಇದ್ರಂದ್ರೆ ರೂಮು ಬಸ್ ಸ್ಟ್ಯಾಂಡ್ ಒಳಗಡೆ ಸಿಗ್ತಾವ. ಮತ್ತು ಹೋಟೆಲ್ಸ್ ಅದಾವ, ನಿಮ್ಗೇನು ಸಮಸ್ಯೆ ಇಲ್ಲ. ಮತ್ತು ತಿನ್ನಾಕ ಸ್ನ್ಯಾಕ್ಸ್ ತೊಗೊಳಕ ಸಾಕಷ್ಟು ಅಂಗಡಿ ಅದಾವು, ಅದಕ್ಕೂ ಏನೂ ಸಮಸ್ಯೆ ಇಲ್ಲ. ಎಲ್ಲಾನು ಸಿಗ್ತೈತಿ ಇಲ್ಲಿ. ನೀವು ಸಿ- ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲಾನು ಇಲ್ಲೇ ಸಿಗ್ತೈತಿ ಅಂತ ಹೇಳ್ತೀನಿ. ಮಾರ್ನಿಂಗ್ ಏನಂತಲೇ ಒಂದು ಸ್ವಲ್ಪ ಬಸ್ ಕಡಿಮೆ ಅದಾವ. ಇನ್ನೊಂದು ಹತ್ತು ಗಂಟೆ ಮುಂದೆ ಅದು ಎಲ್ಲ ಇದು ಎ ಟು ಜೆಡ್ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಫುಲ್ ಆಗಿರ್ತಾವು. ಇಲ್ಲಿ ಮತ್ತೊಂದು ಬಸ್ ಬತ್ ನೋಡ್ರಿ, ಹಾಸನ ಮೈಸೂರು. ಪುತ್ತೂರು ವಿಭಾಗ ಮಡಿಕೇರಿ ಡಿಪೋ ಬಸ್ಸು, ಕರಿಕಾ ಮಡಿಕೇರಿ ಹಾಸನ. ಇಲ್ಲೊಂದು ಧರ್ಮಸ್ಥಳ ಬೆಂಗಳೂರು, ಬೆಂಗಳೂರು ಕಡೆ ಹೋಗೋ ಬಸ್ ಇದು, ಶಿಡ್ಲಘಟ್ಟ ಡಿಪೋ ಬಸ್ಸು. ಇದೊಂದು ಗಾಡಿ ಹೋಗಕ್ ರೆಡಿಯಾಗಿ ನಿಂತಿದೆ. ಎಲ್ಲಿ ಅಂದ್ರೆ ಚಿತ್ರದುರ್ಗ, ಹಾಸನ, ಅರಸೀಕೆರೆ, ಹೊಸದುರ್ಗ, ಚಿತ್ರದುರ್ಗ, ಹಾಸನ ಡಿಪೋ ಬಸ್ಸು. ಇದೊಂದು ಅಶ್ವಮೇಧ ಒಂದು ನಿಂತಿದೆ, ಅರಸೀಕೆರೆಗೆ ಹೋಗೋ ಬಸ್ ಇದು. ಚಿಕ್ಕಮಗಳೂರು ವಿಭಾಗ ಅರಸೀಕೆರೆ ಡಿಪೋ. ಇಲ್ಲೊಂದು ಬಸ್ ಮಾರ್ನಿಂಗ್ ಬಂದ್ ನಿಂತಿದೆ, ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸು, ಕಲಬುರಗಿ ಘಟಕ ಡಿಪೋ ಒಂದು, ಓ, ಕಲಬುರಗಿ ಹೋಗೋ ಗಾಡಿ ನೋಡ್ಬೋದು. ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸು ಕಲಬುರಗಿ ಉಮರ್ಗಾ, ಕಲಬುರಗಿ ಹೊಯ ಹೊಸಪೇಟೆ, ಚಿತ್ರದುರ್ಗ, ಹೊಸದುರ್ಗ, ಅರಸೀಕೆರೆ, ಹಾಸನ. ಚಿತ್ರದುರ್ಗ ಬಸ್ ಹೊರಡ್ತಾ ಇದೆ ಹಾಸನ್ ಬಸ್ ಸ್ಟ್ಯಾಂಡಿಂದ. ಬಸ್ ಸ್ಟ್ಯಾಂಡ್ ನೋಡ್ಬೋದು ಹೆಂಗ್ ಕಾಣ್ತೈತೆ ಅಂತೇಳಿ. ಇದ ನಾವು ಬ್ಯಾಕ್ ಸೈಡ್ ಬಂದಿದ್ದೀವಿ ಈಗ. ಬ್ಯಾಕ್ ಸೈಡ್ ಪ್ಲಾಟ್ಫಾರ್ಮ್ ನಂಬರ್ ಹನ್ನೊಂದು, ಹತ್ತು ಮತ್ತೆ ಎಂಟು ಅದಾವ. ಅಳಿಕೆ, ಹಾಸನ, ಪುತ್ತೂರು, ಬೆಂಗಳೂರು. ಪುತ್ತೂರು ವಿಭಾಗ B C road depot bus, Rajahamsa bus. ಇನ್ನೂ ಇದೇನು ಹೋಗಕ್ಕೆ ರೆಡಿ ಆಗಿಲ್ಲ, ಓನ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿದೆ ಅಷ್ಟೇ. ಪುತ್ತೂರು ವಿಭಾಗ B C road depot bus, B C road Hassan. Platform number ಮೂರು, ಆಲೂರು, ಸಕಲೇಶ್ಪುರ, ಸುಬ್ರಹ್ಮಣ್ಯ, ಧರ್ಮಸ್ಥಳ, ಕಾರ್ಕಳ, ಮೂಡುಬಿದಿರೆ, ಮಣಿಪಾಲ್, ಉಡುಪಿ, ಕುಂದಾಪುರ, ಭಟ್ಕಳ, ಉಪ್ಪಿನಂಗಡಿ, ಮಂಗಳೂರು. ಮಂಗಳೂರು ಸೈಡ್ ಹೋಗುವಂಥ ಗಾಡಿಗಳೆಲ್ಲ ಪ್ಲಾಟ್ಫಾರ್ಮ್ ನಂಬರ್ ಮೂರಲ್ಲಿ ನಿಲ್ತಾವು. ಇಲ್ಲೊಂದು ಬಸ್ ಹೋಗ್ತಾ ಇದೆ, ಯಾವ್ದು ನೋಡ್ರಿ, ರಾಯಚೂರು ಹಾಸನ. ಈ- ಈಗ ಬಂತು ಬಸ್ ಅದು, ರಾಯಚೂರು ಟು ಹಾಸನ್ ಬಸ್ಸು. ಈಗ ಒಂದು ಬಸ್ ಹೊರಡಕ್ಕೆ ರೆಡಿಯಾಗಿ ನಿಂತೈತಿ. ಯಾವ್ದಪ್ಪ ಅಂದ್ರೆ ಬೆಂಗಳೂರು ಹಾಸನ ಸಕಲೇಶ್ಪುರ, ಹಾಸನ ವಿಭಾಗ ಚನ್ನರಾಯಪಟ್ಟಣ ಡಿಪೋ ಬಸ್ ಇದು. ಹಾಸನ, ಮೂಡಿಗೆರೆ, ಮಂಗಳೂರು. ಹಾಸನದಿಂದ ಮಂಗಳೂರಿಗೆ ಹೋಗುವಂಥ ಬಸ್ಸು, ಹಾಸನ ವಿಭಾಗ Hassan depot bus. Bengaluru Dharmasthala via Hassan, Hassan ವಿಭಾಗ ಚನ್ನರಾಯಪಟ್ಟಣ ಡಿಪೋ ಬಸ್ಸ ಪ್ಲಾಟ್ಫಾರ್ಮ್ ನಿಂತತ್ರಿ, ಧರ್ಮಸ್ಥಳಕ್ಕೆ ಹೋಗಕ್ಕೆ ರೆಡಿಯಾಗಿ. ನೋಡ್ಬೋದು ಇಲ್ಲೆಲ್ಲ ಟೀ ಸ್ಟಾಲ ಮತ್ತು ಸ್ನ್ಯಾಕ್ಸ ಎಲ್ಲ ಸಿಗುವಂಥವ ಅಂಗಡಿ ಅದಾವು.
Point to point Ashwamedha ಗಾಡಿ ಎಲ್ಲಿ ಹೋಗಂತ ಅಂತ ಹೇಳಿ ಮುಂದೆ ನೋಡೋಣ ಬರ್ರಿ. ಮುಂದೆ ಹೋಗಿ ಮಂಗಳೂರು ಬೇಲೂರು ತಡೆರಹಿತ. ಇದು ಎಲ್ಲಿ ಹೋಗುತ್ತಂತ ಬೋರ್ಡ್ ಬರ್ಲಿಕ್ಕಪ್ಪ, ಒಂದು ನಿಮಿಷ ನೋಡೋಣ ಅಂತ. ಚಿಕ್ಕಮಗಳೂರು ವಿಭಾಗ ಬೇಲೂರು ಡಿಪೋ ಬಸ್ಸು. ಇದು ಹಾಸನದಿಂದ ಚಿಕ್ಕಮಗಳೂರಿಗೆ ಹೊಂಟೈತೆ ಬಸ್ಸ, ವಯಾ ಬೇಲೂರು. ಹಾಸನ ಮೂಡಿಗೆರೆ ಮಂಗಳೂರು ವಯಾ ಬೇಲೂರು ಉಜಿರೆ ಬೆಳ್ತಂಗಡಿ B C road. ಆಗಲೇ ಎಂಟ್ರಿ ಆಗೋ ತೋರಿಸಿದೀನಿ ಬಸ್ಸ, ಈಗ ಪ್ಲಾಟ್ಫಾರ್ಮ್ ನಿಂತದ ಅಷ್ಟೇ ಇದೆ. ಚಿಕ್ಕಮಗಳೂರು ಹಾಸನ ಬೇಲೂರು ಬೆಂಗಳೂರು ಇದನ್ನು ಕೂಡ ನಾವು ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆಗೋತ್ನಾಗ ತೋರಿಸಿದೀನಿ. ಈಗ ಪ್ಲಾಟ್ಫಾರ್ಮ್ ನಿಂತೈತಿ. ಚಿಕ್ಕಮಗಳೂರು ವಿಭಾಗ ಚಿಕ್ಕಮಗಳೂರು ಡಿಪೋ ಬಸ್ಸು. ಇದು ಧರ್ಮಸ್ಥಳ ಬೆಂಗಳೂರು ಚಿಕ್ಕಬಳ್ಳಾಪುರ ವಿಭಾಗ ಶಿಡ್ಲಘಟ್ಟ ಡಿಪೋ ಬಸ್ಸು. ಧರ್ಮಸ್ಥಳ ಸಕಲೇಶ್ಪುರ ಹಾಸನ ಬೆಂಗಳೂರು. ಈಗ ಬೆಂಗಳೂರಿಗೆ ಹೋಗಕ್ಕೆ ರೆಡಿಯಾಗಿ ನಿಂತೈತಿ ಬಸ್ಸ. ಆಮೇಲೆ ಇಲ್ಲಿ ಒಂದು ಪಾಯಿಂಟ್ ಟು ಪಾಯಿಂಟ್ ಬಸ್ ಐತಿ, ನೋಡೋಣ ಬರ್ರಿ ಎಲ್ಲಿ ಐತಿ ಅಂತ ಹೇಳಿ. ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ಈಗ ಪ್ಲಾಟ್ಫಾರ್ಮ್ ನಿಂತೈತಿ. ಹಾಸನ ವಿಭಾಗ ಹಾಸನ ಡಿಪೋ ಬಸ್ ಇದು. Hassan Bengaluru non stop. Hassan Bengaluru non stop ಗಾಡಿ ಟೈಮ್ ಟೇಬಲ್ ಮೆನ್ಷನ್ ಮಾಡ್ಯಾರ ಇಲ್ಲಿ, ನೋಡ್ಬೋದು ನೀವು ಯಾವ್ಯಾವ ಟೈಮ್ಕ ನಾನ್ ಸ್ಟಾಪ್ ಬಸ್ ಸಿಗ್ತಾವ ಅಂತೇಳಿ. ಪ್ರತಿಯೊಂದು ಪ್ಲಾಟ್ಫಾರ್ಮ್ಕ ಈ ರೀತಿ ಎಲ್ ಇ ಡಿ ಡಿಸ್ಪ್ಲೇಗಳನ್ನ ಹಾಕ್ಯಾರ. ಅಂದ್ರೆ ಯಾವ ಬಸ್ಸ ಯಾವ ಟೈಮ್ಗೆ ಬರುತ್ತೆ ಅಂತ ಹೇಳಿ ಸುಸ್ವಾಗತ K S R T C ಈ ರೀತಿ ಡಿಸ್ಪ್ಲೇ ಮಾಡ್ತಿರ್ತಾರು. ಪ್ರತಿಯೊಂದು ಪ್ಲಾಟ್ಫಾರ್ಮ್ಗೆ ಒಂದೊಂದು ಈ ರೀತಿ ಎಲ್ ಇ ಡಿ ಡಿಸ್ಪ್ಲೇಗಳನ್ನ ಹಾಕ್ಯಾರ ನೋಡ್ರಿ, ಅಲ್ಲಿ ನೋಡ್ಬೋದು ನೀವು. ಪ್ರತಿಯೊಂದು ಪ್ಲಾಟ್ಫಾರ್ಮ್ ಎಲ್ ಇ ಡಿ display ಅದಾವ, ಆ ಡಿಸ್ಪ್ಲೇ ಒಳಗೆ ಮೆನ್ಷನ್ ಮಾಡ್ತಿರ್ತಾರ. ನೋಡಿದ್ರಲ್ಲ ಹಾಸನ್ ಬಸ್ ಸ್ಟ್ಯಾಂಡ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದೇ ರೀತಿ ನಮ್ಗೆ ಸಪೋರ್ಟ್ ಕೊಡೋ ಸಲುವಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.